ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇನ್ನು ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಹೀಗೆ ಇರಲಿ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಹೆಚ್ಚಾಗಿ ನಮ್ಮ ಮೇಲೆ ಇರಲಿ. ಇನ್ನೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಏನಪ್ಪ ಇದು ಅಂತ, ನಮ್ಮ ಮನೇಲಿ ನಾವು ಯಾವ ಬೆಳೆ ಬೆಳಿತೀವಿ, ಹಳ್ಳಿ ಜೀವನ ಯಾವ ಥರ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಇದೇ ರೊಟೀನ್ ಇರುತ್ತೆ. ಹೆಚ್ಚು ಕಮ್ಮಿ ಈ ವಿಡಿಯೋ ನಾನು ತುಂಬ ದಿ ನಾಲ್ಕು ದಿವಸದಿಂದ ಮಾಡ್ಬೋದಿತ್ತು. ಇದೇ ವಿಡಿಯೋ ಸಾರಿ ಇದೇ ಕೆಲಸ ಕಂಟಿನ್ಯೂ ಆಗ್ತಿರೋದ್ರಿಂದ ನನಗೆ ಟೈಮ್ ಸಿಗ್ತಾ ಇತ್ತಿಲ್ಲ ವೀಡಿಯೋ ಮಾಡೋಕ್ಕೋಸ್ಕರ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ತಿಂಡಿ ಮಾಡಿಕೊಂಡು, ತಿಂಡಿ ಎಲ್ಲ ಆದಮೇಲೆ ಮನೆ ಕಸ ಎಲ್ಲ ಕಸ ಗುಡಿಸ್ಕೊಂಡು, ಪಾತ್ರೆ ತೊಳ್ಕೊಂಡು, ಎಲ್ಲ ಕೆಲಸ ಮುಗಿಸ್ಕೊಂಡು ಟೈಮ್ ಆಗಿತ್ತು. ನಮ್ಮ ಮನೆಗೆ ಬರೋ ಅಂಥ ಆಳುಗಳು ಅವ್ರು ಕಾಫಿ ಟೀ ಏನೂ ಕುಡಿಲ್ಲ. ಸೊ ಅದಕ್ಕಾಗಿ ನ್ಯಾಚುರಲಾಗಿ ಎರಳಿಕಾಯಿ ಇಳ್ಳಿಕಾಯಿ ಜ್ಯೂಸ್ ಮಾಡೋಣ ಅಂದ್ಕೊಂಡು ಇಳ್ಳಿಕಾಯಿ ಇತ್ತು, ಇಳ್ಳಿಕಾಯಿ ತೊಗೊಂಡು ಅದು ಜ್ಯೂಸ್ ಮಾಡೋಣ ಅಂತ. ಈ ಏಲಕ್ಕಿ ಬಿಡಿಸ್ತಾ ಇದೆ, ಏಲಕ್ಕಿ ಹಾಕೋಣ ಅಂತ ನೋಡಿ ಅಲ್ಲಿ ಫುಲ್ ವೈಟ್ ಕಲರ್ ಇದೆ. ಅದರಲ್ಲಿ ಏನೂ ಇರಲ್ಲ ಸತ್ವ. ನಾವು ಐವತ್ತು ರೂಪಾಯಿಗೆ ಐವತ್ತು ರೂಪಾಯಿ ಕೊಟ್ಟರೆ ಐವತ್ತು ಗ್ರಾಮ್ ಕೊಡ್ತಾರೆ ಅಷ್ಟೇ. ಎಷ್ಟು ಈ ರೈಟು ಏಲಕ್ಕಿ ಅಂದರೆ ಅದರಲ್ಲಿ ಏನೂ ಇರೋದೇ ಇಲ್ಲ. ಅದರೊಳಗಡೆ ಗೆಜ್ಜೆ ಹಾಕಿದರೆ ಅದ್ರ ಫ್ಲೇವರೇ ಸಿಗೋಲ್ಲ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಇದಕ್ಕೆ ಅರ್ಜೆಂಟಿಗೆ ಅಂತ ತೊಗೊಂಬಂದಿರ್ತೀವಿ. ಸೊ ನಾವು ಅದನ್ನು ಹಾಕಿದೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಹಾಕೋಬಿಟ್ಟು ತೊಗೊಂಬಂದೆ. ನಮ್ಮ ಹೊಲ ಏನು ತುಂಬ ದೂರ ಇಲ್ಲ, ಅಲ್ಲೇ ಹತ್ರದ ಒಂದು ಎರಡು ಮೂರು ಹೊಲ ಬಿಟ್ಟರೆ ನಮ್ಮದೇ ಹೊಲ. ಸೊ ನಾನು ಪಾಪುನ ಎತ್ಕೊಂಬರ್ತಾಯಿದ್ದೆ, ಅಲ್ಲಿ ಹೊಲ್ದ ಹತ್ರ ಬಿಸಿಲಿತ್ತು ಅಂತ ನಮ್ಮ ಅತ್ತೆನೇ ತೊಗೊಂಬಂದರು. ಇವಾಗ ಸ್ವಲ್ಪ ಕೂದು ಹಾಕಿದ್ದಾರೆ, ಒಂದು ಹನ್ನೆರಡು ಗಂಟೆ ಆಗಿದೆ ನೋಡಿ, ಎಷ್ಟು ಒಂದು ಸ್ವಲ್ಪ ಕೂದು ಹಾಕಿದ್ದಾರೆ ನೋಡಿ. ಇದೆಲ್ಲನೂ ಲಾಸ್ಟ್ ಊಟ ಮಾಡ್ಕೊಬಂದ್ಬಿಟ್ಟು ಅವರು ಕೂ ಹೂ ಕಟ್ಟೋಕ್ಕೆ ಕೂತ್ಕೋತಾರೆ. ಎಷ್ಟು ರೈಟ್ ಇದೆ ಅಂದರೆ ಕೇಳಿದರೆ ಶಾಕ್ ಆಗ್ತೀರ ಸಿಟಿಲೇ ಇರೋರೆಲ್ಲ. ಹೆಚ್ಚು ಕಮ್ಮಿ ಒಂದು ಮೂವತ್ತು ಮೂವತ್ತೈದು ಮಾರು ಹೂ ಬಿಡ್ತಾರೆ. ಮುಂದೆ ವೀಡಿಯೋ ಲಾಸ್ಟ್ ಕೊನೆ ತನಕ ನೋಡಿ, ಯಾರು ಸ್ಕಿಪ್ ಮಾಡಲೇಬೇಡಿ. ಅಷ್ಟು ಹೂನ ಕೇವಲ ಏಳ್ನೂರು ಎಂಟುನೂರು ರೂಪಾಯಿಗೋಸ್ಕರ ನಾವು ಮಾರಿಬಿಟ್ಟು ಬರ್ತೀವಿ. ಆ ಏಳ್ನೂರು ಎಂಟುನೂರು ರೂಪಾಯಿ ತೊಗೊಂಡೋದ್ರೆ ಎಷ್ಟು ಉಳಿಯುತ್ತೆ ಒಬ್ಬ ರೈತಂಗೆ ಅಂದರೆ ಏನೂ ಉಳಿಯೋದೇ ಇಲ್ಲ. ಮುನ್ನೂರು ರೂಪಾಯಿ ಒಂದು ಒಬ್ರಿಗೆ ಆಳಿಗೆ ಬೇಕು ಕೊಡಬೇಕಾಗುತ್ತೆ. ಮತ್ತು ಒಂದು ಸಾವಿರಕ್ಕೆ ನೂರು ರೂಪಾಯಿ ಹಾಗೆ ಏನು ಸುಂಕ ಮುರ್ಕೋತಾರೆ ಅಲ್ಲೇ ಹೂವಿನ ಮಂಡೀಲಿ. ಮತ್ತು ಗುಲಾಬಿ ಹೂಗಳು ತೊಗೊಳ್ಳೇಬೇಕು, ಇಲ್ಲಾಂದರೆ ಅದನ್ನು ಯಾರೂ ಈಗ ನೋಡೋದೇ ಇಲ್ಲಂತೆ, ಗುಲಾಬಿ ಹೂ ಇರಲೇಬೇಕು ಅಂತಾರೆ. ಈಗ ಆಮೇಲೆ ಆಟೋ ಬಾಡಿಗೆಗಳು ಪ್ರತಿಯೊಂದು ಹೆಚ್ಚಾಗಿರೋದ್ರಿಂದ ರೈತಂಗೆ ಏನೂ ಉಳಿಯಲ್ಲ. ರೈಟ್ ಆಗೇ ಇಲ್ಲ ಬಿಡಿ ಈ ಸತಿ. ಈ ಆತ್ಮಹತ್ಯೆಗಳು ರೈತ್ರಿಗೆ ಏನಕ್ಕೋಸ್ಕರ ಆಗುತ್ತೆ ಅಂದರೆ ಉದಾಹರಣೆಗಳು ಇದೆ ನೋಡ್ಕೊಳ್ಳಿ ಹೇಗಿರುತ್ತೆ ಅಂತ. ರೈತರ ಜೀವನ ತುಂಬ ಕಷ್ಟ. ಅಂದರೆ ರೈಟ್ ಆಗೋದೇ ಇಲ್ಲ ಅಂತ ಅಲ್ಲ, ರೈಟ್ ಆಗುತ್ತೆ ಕೆಲವೊಂದು ಟೈಮಲ್ಲಿ, ಆಗೋದೇ ಇಲ್ಲ ಅಂತ ನಾವೇನು ಯಾವತ್ತೂ ಹೇಳಲ್ಲ ಅಲ್ಲ. ಆದರೆ ರೈತ ಆದಾಯ ಆದ್ರೂ ಆದಾಯ ಆಗದೇ ಇದ್ರೂ ಭೂಮಿ ತಾಯಿ ನನ್ನ ಕೈ ಬಿಡಲ್ಲ ಅಂತ ನಂಬಿ ತಾಯಿ ಯಾವತ್ತೂ ಕೆಲಸ ಮಾಡ್ತಾರೆ ಅವರು. ಸೊ ಅದೆಲ್ಲ ಆದಮೇಲೆ ಮುದ್ದೆ ಮಾಡಿದೆ, ಅನ್ನ ಸಾಂಬಾರು ಮಾಡಿದ್ದೆ. ಅವರಿಗೆಲ್ಲ ಊಟ ಹಾಕ್ಕೊಟ್ಟು ಊಟ ಎಲ್ಲ ಆದಮೇಲೆ ಪಾಪುದೆಲ್ಲ ಊಟ ಮಾಡಿಸಿ ನಾನು ಸ್ವಲ್ಪ ಊಟ ಮಾಡಿ ಹಾಗೆ ಹೊರಗಡೆ ಬಂದೆ. ಹಳೆ ವೀಡಿಯೋ ಮಾಡಿರೋರಿಗೆ ಗೊತ್ತಿರುತ್ತೆ.
ನಾನಲ್ಲಿ ಚೀಲದಲ್ಲಿ ತುಂಬಿಟ್ಟಿರೋದು ಕಳಸದಲ್ಲಿರೋ ಕಾಯಿ, ಅದು ಚೆನ್ನಾಗಿ ಬಂದಿತ್ತು. ಸೊ ಆಮೇಲೆ ಏನಾದ್ರು ಒಣಗೋಗ್ಬಿಡುತ್ತೆ ಅನ್ನೋ ಭಯದಲ್ಲಿ ನಾನು ಆ ಚೀಲಕ್ಕೆ ಗೊಬ್ಬರ ತುಂಬಿಬಿಟ್ಟು ಅದು ಹಾಕಿದ್ದೀನಿ ಸಸಿನ. ತುಂಬ ಚೆನ್ನಾಗಿ ಬರ್ತಾಯಿದೆ ಅದು. ಸೊ ಹಾಗಾಗಿ ನನ್ನ ಕೆಲಸ ಎಲ್ಲ ಮುಗೀತಲ್ಲ, ನಾನು ಹೂ ಕಟ್ಟೋಣ, ಇನ್ನೂ ತುಂಬ ಹೂಗಳು ಉಳ್ಕೊಳ್ಳುತ್ತೆ. ಅವ್ರು ಕಟ್ಟೋಗಿ ಆರು ಗಂಟೆಗೆ ಐದು ಮುಕ್ಕಾಲಿಗೆ ಕ್ಲೋಸ್ ಮಾಡ್ತಾರೆ ಅವರು. ಇನ್ನೂ ಉಳ್ಕೊಳ್ಳುತ್ತಲ್ಲ ಅಂತೇಳ್ಬಿಟ್ಟು ಬೇಗ ಬೇಗ ಕಟ್ಟೋಣ ಅಂತೇಳ್ಬಿಟ್ಟು ನಮ್ಮ ಮಾವ ಹೂ ತರಕ್ಕೆ ಹೇಳಿದ್ದೆ, ಅವ್ರು ತೊಗೊಬಂದರು. ನಾನು ಹೂ ಕಟ್ಟೋಣ ಅಂತ ಕೂತ್ಕೊಂಡೇ ಬಿಟ್ಟೆ. ಪಾಪು ಅಲ್ಲೇ ಆಟ ಆಡ್ತಾಯಿದ್ಲು. ಸೊ ನನಗಾಗಿ ಏನು ಪಾಪುಗೇನು ತೊಂದರೆ ಇರಲಿಲ್ಲ. ಆಮೇಲೆ ಕಟ್ತಾ ಕಟ್ತಾ ಸಂಜೆ ಆಗೇ ಬಿಡ್ತು. ನಮ್ಮ ಯಜಮಾನ್ರು ಬಂದರು. ನೋಡಿ, ಅವರು ಇಷ್ಟು ಹೂ ಕಟ್ಟಿದ್ದಾರೆ. ಒಂದು ಮೂರು ಜನ ಹೂವು ಬಂದಿದ್ದರು. ನಾನು ಸ್ವಲ್ಪ ಹೂ ಕಟ್ಟಿದ್ದೆ. ಹಂಗು ಹಿಂಗು ಮಾಡಿ ಕಟ್ಟೋ ಅಷ್ಟೊತ್ತಿಗೆ ಸಂಜೆನೇ ಆಗೋಯಿತು. ಇನ್ನೂ ಹೆಚ್ಚಿಗೆ ಹೂ ಉಳಿದಿದ್ದು ನೋಡಿ. ಇನ್ನೂ ನಮ್ಮ ಅಮ್ಮ, ನನ್ನ ತಮ್ಮ ಎಲ್ಲ ಬಂದಿದ್ದರು. ಟೈಮ್ ಎಂಟು ಗಂಟೆ, ಎಂಟು ಕಾಲು ಆಗೋಗಿತ್ತು. ನೋಡಿ, ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ ಸಂಜೆ ಇಷ್ಟೊತ್ತಾದರೂ ಆಗ್ಬೋದು. ಇನ್ನು ಒಂದೊಂದು ಸತಿ ಇನ್ನೂ ಜಾಸ್ತಿನೇ ಆಗುತ್ತೆ, ಹತ್ತು ಗಂಟೆ ತನಕನೂ ಆಗುತ್ತೆ. ಇದೇ ಹಳ್ಳಿ ಜೀವನ ಅಂದರೆ. ಅವ್ರು ಏನಕ್ಕೆ ಹಳ್ಳಿ ಜನ ಬೇಗ ಇದಾಗುತ್ತೆ ಅಂದರೆ, ನಾನು ಪಾಪು ಮಲಗಿಸಿದ್ದೆ. ನೋಡಿ, ಪಾಪ ನಮ್ಮಮ್ಮ ಬೆಳಗ್ಗೆಯಿಂದನೂ ಹೂ ಕುಯ್ದು ಹೂ ಕಟ್ಟಿ ತುಂಬ ಸೊಂಟ ನೋವು, ಮೈಕೈ ನೋವು ಇದೆಲ್ಲ ಆಗಿ ಸುಸ್ತಾಗಿ ಪಾಪ ಮಲ್ಕೊಬಿಟ್ಟಿದ್ರು. ಈಗ ನೋಡಿ ಸುತ್ತಾ ಇದ್ದಾರಲ್ಲ, ಆ ಥರ ನಾವು ಸುತ್ತಾರೆ ಒಂದು ಮೂವತ್ತು ಮೂವತ್ತೈದು ಮಾರಿಗೆ ಹೂವನ್ನ. ಇದು ಇದರಿಂದ ಯಾ ಏನು ಉಳಿಯುತ್ತೆ? ಉಳಿಯೋದೇ ಇಲ್ಲ ಅಂತಲ್ಲ. ಯಾವಾಗಲೂ ಒಂದು ಸತಿ ರೈತರ ಪಾಡು ಇದೇ ಥರ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಇದೇ ರುಟೀನು. ಬೆಳಗ್ಗೆ ಏಳು, ಹೂ ಕುಯ್ಯಿ, ಹೂ ಕಟ್ಟು, ಊಟ ಮಾಡು, ಬೆಳಗ್ಗೆ ಸಂಜೆ ರಾತ್ರಿ ಹತ್ತು ಗಂಟೆ ಆದರೂ ಸರಿ ಕಟ್ಟಲೇಬೇಕು, ಏನು ಮಾಡೋ ಹಾಗಿಲ್ಲ. ಸೊ ಇದು ಹಳ್ಳಿ ಜೀವನ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾಯಿದ್ದೀನಿ. ಸೊ ಹಳ್ಳಿ ಹುಡುಗಿ, ಹಳ್ಳಿ ಜನನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇನ್ನೂ ಒಳ್ಳೊಳ್ಳೆ ವೀಡಿಯೋಸು, ಇದು ನಮ್ಮ ಹಳ್ಳಿ ಜೀವನ, ನಮ್ಮ ಅಕ್ಕಪಕ್ಕ ಯಾವ ಊರು, ನಮ್ಮ ಪ್ರತಿಯೊಂದು ಹಳ್ಳಿದು ಎಲ್ಲ ವೀಡಿಯೋಸು ಹಾಕ್ತೀನಿ. Thank you for watching my video.